ನಮಸ್ಕಾರ ಸ್ನೇಹಿತರೆ, ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ರಿಗೂ ಒಂದೊಂದು ರೀತಿಯ ಸಮಸ್ಯೆಗಳು ಇದ್ದೇ ಇರ್ತವೆ. ಒಬ್ಬರಿಗೆ ಹಣಕಾಸಿನ ಸಮಸ್ಯೆ ಇರ್ಬೋದು, ಮತ್ತೊಬ್ಬರಿಗೆ ಕೆಲಸದ ಸಮಸ್ಯೆ ಇರ್ಬೋದು, ಮತ್ತೊಬ್ಬರಿಗೆ ಕೋರ್ಟ್ನ ಸಮಸ್ಯೆ ಇರ್ಬೋದು. ಹೀಗೆ ಒಬ್ಬೊಬ್ಬರಿಗೂ ಒಂದೊಂದು ಸಮಸ್ಯೆ ಇರುತ್ತೆ. ಈ ದಿನ ನಾವು ಸುಖ, ಶಾಂತಿ, ಸಮೃದ್ಧಿ, ಹಣ, ಮನೆ ಇವುಗಳೆಲ್ಲವನ್ನು ಪಡೆಯುವಂಥ ಒಂದು ವಿಶಿಷ್ಟವಾದ ಹಾಗೂ ಶಕ್ತಿಯುತವಾದ ಒಂದು ತಂತ್ರವನ್ನು ಈ ದಿನ ತಿಳಿದುಕೊಳ್ಳೋಣ. ಇದನ್ನು ಈ ವಿಧಾನವನ್ನು ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಇಷ್ಟೇ. ಇವೆಲ್ಲ ಮನೆಯಲ್ಲಿರುವಂಥದ್ದೇ. ಇದಕ್ಕೆ ಬೇಕಾಗಿರುವಂಥದ್ದು ಒಂದು ಗಾಜಿನ ಬೌಲ್, ಗಾಜಿನ ಪಾತ್ರೆ, ಒಂದೆರಡು ಚಿಟಿಕೆ ಅರಿಶಿಣ ಹಾಗೂ ಕಲ್ಲುಪ್ಪು ಒಂದು ಇಡಿ, ಒಂದು ಒಂದು ರೂಪಾಯಿ coin, ಒಂದು ನಾಲ್ಕೈದು ಲವಂಗ. ಇಷ್ಟೇ ಇದಕ್ಕೆ ಬೇಕಾಗಿರುವಂಥದ್ದು. ಇದನ್ನು ಮಾಡೋ ವಿಧಾನ ತುಂಬ ಸರಳವಾಗಿದೆ. ಒಂದು ಬೆಳಗಿನ ಸಮಯ ಅಥವಾ ಅಂದರೆ ಬೆಳಗಿನ ಜಾವ ಅಥವಾ ರಾತ್ರಿಯ ಸಮಯವನ್ನು ಆರಿಸ್ಕೊಳ್ಳಿ. ಯಾಕೆಂದರೆ ಬೆಳಗಿನ ಜಾವ ನಿಶ್ಶಬ್ದವಾಗಿರುತ್ತೆ, ರಾತ್ರಿ ಕೂಡ ನಿಶ್ಶಬ್ದವಾಗಿರುತ್ತೆ. ಆ ಸಮಯವನ್ನು ಆರಿಸ್ಕೊಳ್ಳಿ. ಈ ಗಾಜಿನ ಬೌಲನ್ನು ಇಡುವಂಥ ಸ್ಥಳವನ್ನು, ಅದು ದೇವರ ಕೋಣೆ ಆಗಿರ್ಬೋದು ಅಥವಾ ಹಾಲಾಗಿರ್ಬೋದು, ಅದನ್ನು ಸ್ವಚ್ಛ ಮಾಡ್ಕೊಳ್ಳಿ. ಸ್ವಚ್ಛ ಮಾಡಿಕೊಂಡು ಆ ಗಾಜಿನ ಬೌಲನ್ನು ಆ ಜಾಗದಲ್ಲಿ ಇಟ್ಟು ನಂತರ ಅದಕ್ಕೆ ಒಂದು ಇಡೀ ಕಲ್ಲುಪ್ಪನ್ನು ಹಾಕಿ, ಕಲ್ಲುಪ್ಪನ್ನು ಹಾಕಿದ ನಂತರ ನೀವು ಒಂದು ಚೀಟಿಯಲ್ಲಿ ನಿಮಗೇನು ಬೇಕೋ ಅದನ್ನು ಬರಿಬೇಕಾಗುತ್ತೆ. ಮೊದಲು ನಿಮ್ಮ ಹೆಸರನ್ನು ಬರೀರಿ, ನಂತರ ಹಣ, ಮನೆ, ಯಶಸ್ಸು, ಸಂಪತ್ತು, ಹೀಗೆ ನಿಮಗೇನು ಬೇಕೋ ಅದನ್ನು ಆ ಚೀಟಿಯಲ್ಲಿ ಬರೀದಿಡಿ. ಬರೆದ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಉಪ್ಪಿನ ಮಧ್ಯದಲ್ಲಿಡಿ. ಉಪ್ಪಿನ ಮಧ್ಯದಲ್ಲಿಟ್ಟ ನಂತರ ಅದಕ್ಕೆ ಒಂದು ನಾಲ್ಕೈದು ಲವಂಗ ಹಾಗೂ ಒಂದು ಚಿಟಿಕೆ ಅರಿಶಿಣವನ್ನು ಅದರ ಮೇಲೆ ಹಾಕಿ, ನಂತರ ಆ ಒಂದು ಕಾಯಿನನ್ನು ಅದರ ಮೇಲೆ ಇಡಿ. ಇಟ್ಟು ನಿಮ್ಮ ಮನದೇವರನ್ನು ಪ್ರಾರ್ಥಿಸ್ಕೊಂಡು ನಂತರ ಕಣ್ಮುಚ್ಚಿ ಈ ವಾಕ್ಯವನ್ನು ಹೇಳ್ಕೊಳ್ಳಿ. ಹಣ ನನ್ನ ಹತ್ರ ಸಹಜವಾಗಿ ಹರಿದು ಬರ್ತಾ ಇದೆ, ನನ್ನ ಜೀವನ ಸಂಪತ್ತು ಹಾಗೂ ಸಮೃದ್ಧಿಯಿಂದ ತುಂಬಿ ತುಳುಕುತ್ತಿದೆ. ಈ ರೀತಿಯಾಗಿ ನೀವು ಮನಸ್ಸಿನಲ್ಲಿ ಹೇಳ್ಕೊಳ್ಳಿ. ಜೊತೆಗೆ ನಿಮಗೇನು ಬೇಕೋ ಅದನ್ನು ನೀವು ಒಂದು ಐದು ನಿಮಿಷ ಮನಸ್ಸಿನಲ್ಲಿ ಕಲ್ಪನೆ ಮಾಡ್ಕೊಳ್ಳಿ. ಅದು ಹಣ ಆಗಿರ್ಬೋದು, ಸಂಪತ್ತಾಗಿರ್ಬೋದು, ಮನೆ ಆಗಿರ್ಬೋದು, ಅದೇನು ಬೇಕೋ ಅದನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಐದು ನಿಮಿಷ ಕಲ್ಪನೆ ಮಾಡಿಕೊಳ್ಳಿ. ಕಲ್ಪನೆ ಮಾಡಿಕೊಂಡ ನಂತರ ಈ ಗಾಜಿನ ಬೌಲನ್ನು ನೀವು ನಾರ್ತ್ ಈಸ್ಟ್ ಅಂದರೆ ಈಶಾನ್ಯ ದಿಕ್ಕು ಅಥವಾ ಸೌತ್ ಈಸ್ಟ್ ಅಂದರೆ ಆಗ್ನೇಯ ದಿಕ್ಕು, ಆ ದಿಕ್ಕಿನಲ್ಲಿ ಈ ಗಾಜಿನ ಬೌಲನ್ನು ಇಟ್ಬಿಡಿ. ಆದರೆ ಯಾರು ಟಚ್ ಮಾಡಬಾರ್ದು ಅದನ್ನು, ಆ ರೀತಿಯಾಗಿ ನೋಡ್ಕೊಳ್ಳಿ. ಪ್ರತಿದಿನ ನೀವು ಈ ಒಂದು ನಾನು ಏನು ಹೇಳಿಕೊಟ್ನೋ ಆ ಒಂದು ಕಲ್ಪನೆಯನ್ನು ಮಾಡಿಕೊಂಡು ಧ್ಯಾನವನ್ನು ಮಾಡಿ ಹಾಗೂ affirmation ನ್ನು ಹೇಳ್ಕೊಳ್ಳಿ. ಇದನ್ನು ಪ್ರತಿದಿನ ಮಾಡಬೇಕು. ನೀವು ಬೆಳಗ್ಗೆ ಸಂಜೆ ಯಾವಾಗ ಯಾವಾಗ ಬೇಕು ಆವಾಗೆಲ್ಲ ಮಾಡ್ಬೋದು. ನಿಶ್ಶಬ್ದವಾಗಿರೋ ಟೈಮಲ್ಲಿ ಕಲ್ಪನೆ ಮಾಡಿಕೊಂಡು ಧ್ಯಾನ ಮಾಡಿ. ನಂತರ ಒಂದು ವಾರದ ನಂತರ ಈ ಉಪ್ಪನ್ನು ನೀವು ಮರದ ಕೆಳಗೆ ಅಥವಾ ಹರಿಯುವ ನದಿಯ ನೀರಲ್ಲಿ ಬಿಡಬಹುದು. ಮತ್ತೆ ಇದೇ ಪ್ರೋಸೆಸ್ಸನ್ನು ನೀವು ರಿಪೀಟ್ ಮಾಡಬೇಕು. ಹೀಗೆ ಪ್ರತಿ ವಾರ ಮಾಡ್ತಾ ಬರಬೇಕು. ಈ ರೀತಿ ಮಾಡೋದ್ರಿಂದ ನಿಧಾನವಾಗಿ ನಿಮ್ಮ ಜೀವನ ಸುಧಾರಿಸ್ತಾ ಬರುತ್ತೆ. ಮನೆಯಲ್ಲಿ ಸಂಪತ್ತು, ಸಮೃದ್ಧಿ ಎಲ್ಲವೂ ಉಂಟಾಗತ್ತೆ. ಈ ರೀತಿಯ ಹಲವಾರು ತಂತ್ರಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you universe, thank you universe, thank you universe.